ವಿಜಯೇಂದ್ರ ಅವರು ಕ್ಷಮೆ ಯಾಚಿಸಬೇಕಾಗಿರೋದು ಪೋಕ್ಸೋ ಕೇಸಲ್ಲಿ ಯಾರೋ ಇದಾರೆ ನೋಡಿ, ಆ ಪಾಪ ತಾಯಿ ಎಲ್ಲೋ ತೀರೋಗ್ಬಿಟ್ಲು, ಆ ಹೆಣ್ಮಕ್ಳ ಹತ್ರ ಕ್ಷಮೆ ಕೇಳಬೇಕು ಅವರು. ಅದೇ ಯಾರೋ ಪೋಕ್ಸೋ ಕೇಸಲ್ಲಿ ಇದ್ದಾರಲ್ಲ ವಿಜೇಂದ್ರ ಕೇಳಿ ಗೊತ್ತಾಗಿರುತ್ತೆ ಚೆನ್ನಾಗಿ. ಅಲ್ಲ ನಾನು ಹೇಳೋಣ, ಫಸ್ಟ್ ಅವ್ರು ಕೇಳಲಿ. ಪೋಕ್ಸೋ ಕೇಸಲ್ಲಿ ಆ ಸಂತ್ರಸ್ತರ ಕ್ಷಮೆ ಕೇಳಿದ್ಮೇಲೆ ನಾನು ಆಮೇಲೆ ಮಾತಾಡ್ತೇನೆ. ಆ ವಿಜೇಂದ್ರನ್ ಕೇಳಿ, ಸಂತ್ರಸ್ತರು ಪಾಪ ತಾಯಿ ನ್ಯಾಯಕ್ಕೋಸ್ಕರ ಹೋರಾಡಿದ್ಲು, ಆ ಪಾಪ ತಾಯಿ ಏನಾಗಿದೆ ಅಂತ ನಿಮಗೆ ಗೊತ್ತಿದೆ. ಆದ್ರಿಂದ ಕ್ಷಮೆ ಗಿಮೆ ಇದು ಇನ್ನೂ ಪಾಪ ಹಲ್ಲು ತಾಯಿ ಹಾಲಿನ ಹಲ್ಲೇ ಇರೋದು ಅವ್ರಿಗಿನ್ನೂ. ಇವೆಲ್ಲ ಮಾತಾಡೋಕೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಹಾ, ದೇಶದ ಮಹಿಳೆಯರ ಬಗ್ಗೆ,
ಸರ್, ವಿಜಯ್ ವಿಜಯೇಂದ್ರ ಅವರು ನಿನ್ನೆ
ದೇಶದ ಮಕ್ಕಳ ಬಗ್ಗೆ. ವಿಜಯೇಂದ್ರ ಅವರು ಕ್ಷಮೆ ಯಾಚಿಸಬೇಕಾಗಿರೋದು ಪೋಕ್ಸೋ ಕೇಸಲ್ಲಿ ಯಾರೋ ಇದಾರೆ ನೋಡಿ, ಆ ಪಾಪ ತಾಯಿ ಎಲ್ಲೋ ತೀರೋಗ್ಬಿಟ್ಲು, ಆ ಹೆಣ್ಮಕ್ಳ ಹತ್ರ ಕ್ಷಮೆ ಕೇಳಬೇಕು ಅವರು. ಅದೇ ಯಾರೋ ಪೋಕ್ಸೋ ಕೇಸಲ್ಲಿ ಇದ್ದಾರಲ್ಲ ವಿಜೇಂದ್ರ ಕೇಳಿ ಗೊತ್ತಾಗಿರುತ್ತೆ ಚೆನ್ನಾಗಿ. ಅಲ್ಲ ನಾನು ಹೇಳೋಣ, ಫಸ್ಟ್ ಅವ್ರು ಕೇಳಲಿ. ಪೋಕ್ಸೋ ಕೇಸಲ್ಲಿ ಆ ಸಂತ್ರಸ್ತರ ಕ್ಷಮೆ ಕೇಳಿದ್ಮೇಲೆ ನಾನು ಆಮೇಲೆ ಮಾತಾಡ್ತೇನೆ. ಆ ವಿಜೇಂದ್ರನ್ ಕೇಳಿ, ಸಂತ್ರಸ್ತರು ಪಾಪ ತಾಯಿ ನ್ಯಾಯಕ್ಕೋಸ್ಕರ ಹೋರಾಡಿದ್ಲು, ಆ ಪಾಪ ತಾಯಿ ಏನಾಗಿದೆ ಅಂತ ನಿಮಗೆ ಗೊತ್ತಿದೆ. ಆದ್ರಿಂದ ಕ್ಷಮೆ ಗಿಮೆ ಇದು ಇನ್ನೂ ಪಾಪ ಹಲ್ಲು ತಾಯಿ ಹಾಲಿನ ಹಲ್ಲೇ ಇರೋದು ಅವ್ರಿಗಿನ್ನೂ. ಇವೆಲ್ಲ ಮಾತಾಡೋಕೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಹಾ, ದೇಶದ ಮಹಿಳೆಯರ ಬಗ್ಗೆ,
ಸರ್, ವಿಜಯ್ ವಿಜಯೇಂದ್ರ ಅವರು ನಿನ್ನೆ.
ದೇಶದ ಮಕ್ಕಳ ಬಗ್ಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.